ಕ್ಕಿಂತಲೂ ಒಂದು ಟೆನ್ ಪರ್ಸೆಂಟ್ ಕಡಿಮೆ ಆಗುತ್ತೆ. Almost five lakh ton ಹೆಕ್ cross ಮಾಡ್ತೀವಿ, ಬಟ್ ಲಾಸ್ಟ್ ಟೈಮ್ಗಿಂತಲೂ ಸ್ವಲ್ಪ ಕಡಿಮೆ ಆಗುತ್ತೆ. ರೀಸನ್ ಬಿಹೈಂಡ್ is ಹಚ್ಚಿ ವರ್ಷ ಡ್ರೌಟ್ ಇತ್ತಲ್ವ, ಆ ಹಿನ್ನೆಲೆಯಲ್ಲಿ ಸ್ವಲ್ಪ ಕ್ರಷಿಂಗ್ ಕಡಿಮೆ ಆಗ್ತದೆ. ಬಟ್ ಬರುವ ವರ್ಷ it will improve more than what was last year. ಅದಕ್ಕಿಂತಲೂ ಚೆನ್ನಾಗಿ ಆಗ್ತದೆ ಬರುವ ವರ್ಷ.
ಶುಗರ್ ಫ್ಯಾಕ್ಟ್ರೀಸ್ ಡ್ಯೂಸ್ ಬಗ್ಗೆ ಇದು ಸಮಸ್ಯೆ ಇದೆ.
ಏನಿಲ್ಲ, ಸಮಸ್ಯೆ ಇಲ್ಲ. ಆಲ್ಮೋಸ್ಟ್ ಕೆಲವು ಫ್ಯಾಕ್ಟ್ರೀಸ್ ಏಯ್ಟಿ ಪರ್ಸೆಂಟ್ ಕೊಟ್ಟಿದ್ದಾರೆ, ಕೆಲವು ಮಂದಿ ಸೆವೆಂಟಿ ಫೈವ್ ಪರ್ಸೆಂಟ್ ಕೊಟ್ಟಿದ್ದಾರೆ. ಓನ್ಲಿ ಕೆಲವು ಫ್ಯಾಕ್ಟ್ರೀಸ್ ಮಾತ್ರ ಸ್ವಲ್ಪ fifty five sixty percent cross ಆಗಿದೆ.
ಸರ್, ರಾಜ್ಯದಲ್ಲಿ ಸಿಎಂ ಬದಲಾವಣೆ ಚರ್ಚೆಗಳು ಆ, ಆಗ್ತಾನೆ ಇವೆ, ತಾವೇನು ಹೇಳ್ತೀರಿ ಸರ್?
ಯಾರು ಹೇಳ್ತಾರೆ? ನೀವು ಹೇಳ್ತಾನೆ ಇದ್ದೀರಿ, ಅದು ಆಗ್ತಾನೆ ಇಲ್ಲ.
ಹ್ಮ್ ಅಲ್ಲ, ನಿಮ್ ನಿಮ್ಮವರೇ ಮಾತಾಡ್ತಿದಾರಲ್ಲ ಸರ್.
ಅವ್ರು ಮಾತಾಡಿದ್ರೆ ಅವ್ರಿಗೆ ಕೇಳಿ, ನಾನಂತರೂ ಮಾತಾಡಿಲ್ಲ.
ಹಾಂ.
Sir, A P M C ಕಾಯ್ದೆ ತಿದ್ದುಪಡಿ ಆಗಿತ್ತು, ಅದು ಬೆಳಗಾವಿ ಖಾಸಗಿದೊಂದು ಗೊಂದಲ ಇತ್ತು, ಅದೇನು
ಮತ್
ಅದು ನಾಲ್ಕಿದಾವೆ ಆ ಥರ ರಾಜ್ಯದಲ್ಲಿ ನಾಲ್ಕಿದ್ದಾವೆ.
ಬಗೆಹರಿಸುವ ಒಂದು ವರ್ಷ
ಅದಕ್ಕೆ ಬೇರೆ ಆ್ಯಕ್ಟ್ ಮಾಡಿ ಅದನ್ನು ಅಬಾಲಿಷ್ ಮಾಡ್ತೀವಿ, ಮಾಡಲೇಬೇಕು. ಯಾಕೆಂದರೆ
ನಿಮಗೆ ಸರ್ಕಾರಕ್ಕೆ ಬರ್ತಕ್ಕಂಥ ತೆರಿಗೆ ಅದು ಯಾವುದೂ ನಿಯಂತ್ರಣ ಇಲ್ಲ.
ಅದು ನೋಡಿ, ನಿಯಂತ್ರಣ ಇಲ್ಲಂತಿಲ್ಲ, ನಿಯಂತ್ರಣ ರೆಗ್ಯುಲೇಟ್ ಮಾಡೋಕ್ಕೆ ಬರುತ್ತೆ. ಬಟ್ ಏನಾಗ್ತದೆ, ಸರ್ಕಾರಿ ಎ ಪಿ ಎಮ್ ಸಿ ಇರಬೇಕನ್ನೋ ಕಾನ್ಸೆಪ್ಟ್ ಇತ್ತು. ಆದರೆ ಇನ್ ಬಿಟ್ವೀನ್ ಅದು ನಿಮ್ಗೆ ಗೊತ್ತಿದೆ, ಲೋಕಸಭೆಯಲ್ಲಿ ಬಿಲ್ ವಿಡ್ರಾ ಮಾಡಿದ ಮೇಲೆ ಆ ಸಂದರ್ಭದಲ್ಲಿ ನಾಲ್ಕು private A P M C ಬಂದಿದೆ ಅಷ್ಟೇ.
ಅದನ್ನು ಸರಿ ಮಾಡ್ತಾರೆ ಸರ್ ಗೊಂದಲ ಅಂದ್ರೆ Belagavi.
ಹಾಂ, Hundred percent hundred percent ಸರಿ
ಸರ್, ಇವು ವೇಯಿಂಗ್ ಸ್ಕೇಲ್ಗಳು ಎರಡು ವರ್ಷ ಆಗ್ತಾವೆ ಹೇಳ್ತಾ ಇದ್ದೀರಿ, ಶುಗರ್ ಫ್ಯಾಕ್ಟರಿಯಲ್ಲಿ ಹಾಕ್ತೀವಿ ಅಂತ, ಅದರಲ್ಲಿ ಅನೌನ್ಸ್ಮೆಂಟ್ ಉಳಿದಿದೆ ಸರ್.
ಇಲ್ಲ ರೀ. ಈಗ ಆಲ್ರೆಡಿ ಅನೌನ್ಸ್ಮೆಂಟ್ ಅಲ್ಲ, ಆಲ್ರೆಡಿ ವೇಯಿಂಗ್ ಮೆಷಿನ್ನಲ್ಲಿ ಎರಡು ಟೈಪ್ ಇದೆ. ಮೊದಲು ಅನಲಾಗ್ ಸಿಸ್ಟಮ್ ಮೇಲೆ ಈ ವೇಯಿಂಗ್ ಮಷಿನ್ಸ್ ವೇ ಮಾಡ್ತಿದ್ರು ಫ್ಯಾಕ್ಟ್ರಿಯವರು. ಅದನ್ನೀಗ ಡಿಜಿಟಲೀಕರಣ ಮಾಡಿದ್ದೀವಿ, ಡಿಜಿಟಲ್ ವೇಯಿಂಗ್ ಮಷಿನ್ಸ್ ಮಾಡಿದ್ದೀವಿ. Almost seventy two machines seventy two ಫ್ಯಾಕ್ಟ್ರೀಸ್ನಲ್ಲಿ ಆ ಥರ ಮಾಡಿ ಈಗ ಆಗಿದೆ. ಜೊತೆಗೆ ನಾವು ಕೂಡ ಸರ್ಪ್ರೈಸಿಂಗ್ಲಿ ರ್ಯಾಂಡಮ್ ಚೆಕ್ ಮಾಡ್ಬೇಕಂತೇಳಿ ಒಂದು ಹತ್ತು ಕಡೆ ನಾವು ವೇಯಿಂಗ್ ಮೆಷಿನ್ಸ್ ಹಾಕಬೇಕು ಓನ್ ಅಂಥೇಳಿ ನಾವು ಡಿಸಿಷನ್ ತೊಗೊಂಡಿದ್ದೀವಿ. ಅದರ ಪ್ರಕಾರ ಮೊದಲು ಮೊಬೈಲ್ ಯೂನಿಟ್ ಎರಡು ಹಾಕ್ತೀವಿ, ಆಮೇಲೆ ಲೊಕೇಶನ್ಸ್ನಲ್ಲಿ ಎಲ್ಲೆಲ್ಲಿ ಜಾಗ ನಮಗೆ ಸಿಗ್ತದೆ, ಎಲ್ಲೆಲ್ಲಿ ಹೆಚ್ಚು ಫ್ಯಾಕ್ಟ್ರಿ ಇದಾವೆ, ಎಲ್ಲಿ ರೈತರಿಗೆ ಅನುಕೂಲ ಆಗ್ತದೆ ಅಂತ ಲೊಕೇಶನ್ಸ್ ಈಗಾಗಲೇ ಐದರಿಂದ ಆರು ಸೆಲೆಕ್ಟ್ ಆಗಿದ್ದಾವೆ. ಇನ್ನೊಂದು ಎರಡು ಮೂರು ಬಾಕಿ ಇದೆ, ಅದು ಮಾಡಿದ್ರೆ ಬರೋ ಸೀಸನ್ನಲ್ಲಿ ಮುಗಿಸ್ತೀವಿ.
ಸರ್, ಸಕ್ಕರೆ ಕಾರ್ಖಾನೆ ಮಾಲೀಕರು ಬ ಈ ಒಂದಿಷ್ಟು ಕೆಲವೊಂದಿಷ್ಟು ಮಾಲೀಕರು ಬಿಲ್ಲನ್ನು ಕೊಡ್ತಿಲ್ಲ ಅನ್ನುವಂಥ ಮಾಹಿತಿ.
ಫಸ್ಟೇ ಇಲ್ಲ, ನಾನು ಹೇಳಿದ್ನಲ್ಲ, ಏಯ್ಟಿ ಪರ್ಸೆಂಟ್ ಈಗ ಆಲ್ಮೋಸ್ಟ್ ಕ್ಲಿಯರ್ ಮಾಡಿಸಿದ್ದೀವಿ.
ಹಾಂ ಹಾಂ
ಲಾಸ್ಟ್ ಟೈಮ್ ಇಪ್ಪತ್ತು ಸಾವಿರ ಐದುನೂರು ಕೋಟಿ ಮೇಲೆ ಇತ್ತು, ಫುಲ್ ಹಂಡ್ರೆಡ್ ಪರ್ಸೆಂಟ್ ಕೊಡಿಸಿದ್ದೀವಿ. ಯು ಪಿ ಗೌರ್ಮೆಂಟು ಕೊಡಿಸಿಲ್ಲ, ಮಹಾರಾಷ್ಟ್ರ ಕೊಡಿಸಿಲ್ಲ, ಕರ್ನಾಟಕ ಮಾತ್ರ ಕೊಡಿಸಿರೋದು. ಈ ಸರ್ತಿ ಕೂಡ ಸೀಸನ್ ಮುಗಿಯೋದ್ರೊಳಗಾಗಿ ನಾವು ಹಂಡ್ರೆಡ್ ಪರ್ಸೆಂಟ್ ಮಾಡ್ತೀವಿ.
ಮುಂದಿನ ಅವಧಿಗೂ ನಮ್ಗೆ ಸಿ ಎಂ ಸಿದ್ದರಾಮಯ್ಯನವರ ನೇತೃತ್ವ ಬೇಕಂತೇಳಿ ಸಾಕಷ್ಟು ಜನ ಶಾಸಕರು ಒತ್ತಾಯ ಮಾಡ್ತಿದ್ದಾರೆ. ತಾವೇನು ಹೇಳ್ತೀರಿ?
ಯಾರು ಇಲ್ಲ ಅಂತ ಹೇಳಿದಾರೆ, ಅವರೇ ಇದ್ದಾರಲ್ಲ, ಮುಂದಿನ ಅವರೇ ಬೇಕಂತ ಮುಂದೂ ಅವ್ರು ಇರ್ಬೋದು, ಅದ್ರಾಗ ಏನು ತಪ್ಪಿದೆ, ಅವರೇ ಇರ್ತಾರೆ.
ಹಾ, ಮುಂದಿನ ಮುಂದಿನ ಸಿ ಎಂ ಆಗಿ ಅವ್ರ ಹಾ ಹ್ಮ್ ಅಂದ್ರೆ ಐದು ವರ್ಷ ಅವರೇ ಕಂಟಿನ್ಯೂ ಆಗ್ತಾರೆ ಸರ್.
ನೋಡಿ, ಈಗ ಸಿ ಎಂ ವಿಷಯ ಅದು ಇಲ್ಲಿ ನಾನು ಹೇಳತಕ್ಕಂಥ ಭವಿಷ್ಯ ನುಡಿತಕ್ಕಂಥ ಕೆಲಸ ಅಲ್ಲ. ಸಿ ಎಲ್ ಪಿ ಮತ್ತು ಹೈಕಮಾಂಡ್ ನಿರ್ಣಯ ಮಾಡುತ್ತೆ, ಅದರಲ್ಲಿ ಎರಡು ಮಾತೇ ಇಲ್ಲ. ಈಗ ಅವರೇ ಪ್ರೆಸೆಂಟ್ ಸಿ ಎಂ ಇದ್ದಾರೆ, ಅವರೇ ಮುಂದುವರಿತಾರೆ.
ಯಾಕೆ ಚರ್ಚೆ ಆಗ್ತಿದೆ ಅಂತ ಸರ್ ಪದೇ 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 ನಿರಂತರ?
ಅದು ನನಗೆ ಗೊತ್ತಿಲ್ಲ, ನೀವು ಮೇಲೆ ಮೇಲೆ ಕೇಳ್ತೀರಂತ ಅದು ಚರ್ಚೆ ಆಗ್ತದೆ.
ಇಲ್ಲ, ನಿಮ್ ನಿಮ್ಮವರೇ ಹೇಳ್ತಿದಾರಲ್ಲ ಸರ್, ಹಂಗಾಗಿ ನಾವು ಕೇಳ್ ನಿಮ್ಮ ನಿಮ್ಮ ಶಾ ಮಂತ್ರಿಗಳ ಸಚಿವ ಹೇಳ್ತಾರೆ.
ನನಗೂ ಈಗ ಕೇಳಿದ್ರಲ್ಲ, ನಾನು ಹೇಳಿದ್ನ ನಿಮಗೆ, ನೀವು ಅವ್ರಿಗೇನು ಕೆಲಸ ಮಾಡಕ್ಕೆ ರಗಡ್ ಕೆಲಸ ಮಾಡಕ್ಕೆ ರಗಡಿದೆ, ಅದನ್ನ ಮಾಡಿದ್ರೆ ಸಾಕು. ಇದ್ರ ಬಗ್ಗೆ ಏನು ಅವಶ್ಯಕತೆ ಇಲ್ಲಾರ್ದ.